ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎನ್ನ ವಾಮಕ್ಷೇಮ ನಿಮ್ಮದಯ್ಯ,
ಎನ್ನ ವಾಮಕ್ಷೇಮ ನಿಮ್ಮದಯ್ಯ,
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ,
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ,
ಎನ್ನ ಮಾನಾಪಮಾನವು ನಿಮ್ಮದಯ್ಯ,
ಎನ್ನ ಮಾನ ಅಪಮಾನ ನಿಮ್ಮದಯ್ಯ,
ಬಳ್ಳಿಗೆ ಕಾಯಿ ದಿಮ್ಮಿತ್ತೆ,
ಬಳ್ಳಿಗೆ ಕಾಯಿ ದಿಮ್ಮಿತ್ತೆ, ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಈ ದಿನ ನಾವು ಮನೆ ಮನೆಗೆ ಮನಮನಗಳಿಗೆ ವಚನ ಸಂದೇಶ ಎಂಬ ನಿಟ್ಟಿನಲ್ಲಿ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಈ ದಿನ ಚಾಮರಾಜನಗರ ಜಿಲ್ಲೆ, ಚಾಮರಾಜನಗರ ತಾಲೂಕು ಆಲೂರು ಗ್ರಾಮದ ಬಸವಣ್ಣನವರ ಮನೆಗೆ ನಾವು ಬಂದಿದ್ದೇವೆ. ಬಸವ ಪ್ರೇರಣೆಯಿಂದ ನಮ್ಮ ಈ ಒಂದು ಮನೆಯ ನಾಯಕರ ಹೆಸರು ಬಸವಣ್ಣನವರಾಗಿರುವುದು ನಮಗೆ ಅತೀವವಾದ ಸಂತಸವನ್ನ ತಂದಿದೆ. ನಮಗೆ ಈ ಒಂದು ಮನೆಯ ಪರಿಚಯ ಆಗಬೇಕು ಅಂದ್ರೆ ನಮ್ಮ ಇಲ್ಲಿ ನಿಂತಿರುವಂತಹ ಪುಟಾಣಿ ಶರಣ್ಯ ಕಾರಣ. ಒಂದು ದಸರಾ ವಚನ ಗಾಯನ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ಅದರಲ್ಲಿ ವಚನ ಗಾಯನವನ್ನ ಮಾಡಿ ಅಲ್ಲಿ ಬಹುಮಾನವನ್ನ ಪಡೆದಿದ್ದಂತಹ ಶರಣ್ಯರಿಂದ ಅವರ ಕುಟುಂಬವೇ ನಮಗೆ ಪರಿಚಯ ಆಗೋದಕ್ಕೆ ಕಾರಣ ಆಯಿತು. ಈ ದಿನ ನಾವು ಅವರ ಮನೆಗೆ ಬಂದಿದ್ದೇವೆ. ಶರಣ್ಯ ಅನೇಕ ವಚನಗಳನ್ನ ಹೇಳ್ತಾರೆ. ಆ ವಚನವನ್ನ ತಾವು ಕೂಡ ಕೇಳಿ ತಮ್ಮ ಮನೆಯಲ್ಲೂ ಕೂಡ ತಮ್ಮ ಮಕ್ಕಳು ಈ ಒಂದು ವಚನವನ್ನು ಹೇಳುವಂತೆ ಜಾಗೃತಿಯನ್ನ ಉಂಟು ಮಾಡಿ ಅಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದಾನೆ. ಹೇಳು ಕಂದ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಹಣ್ಣಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ, ಹಿಂದಿಂಗೆ ನಾಳಿಂಗೆ, ಹಿಂದಿಂಗೆ ನಾಳಿಂಗೆ, ಹಿಂದಿಂಗೆ ನಾಳಿಂಗೆ ಬೇಕೆಂದೆ ನಾದೆಡೆ, ನಿಮ್ಮಾಣೆ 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 ನಿಮ್ಮ ಪ್ರಥಮ ರಾಣಿ, ನಿಮ್ಮಾಣೆ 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 ನಿಮ್ಮ ಪ್ರಮಥ ರಾಣಿ, ನಿಮ್ಮಾಣೆ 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 ನಿಮ್ಮ ಪ್ರಮಥ ರಾಣಿ, ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದ ನರಿಯೇ ಮತ್ತೊಂದ ನರಿಯೇ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದ ನರಿಯೇ ಮತ್ತೊಂದ ನರಿಯೇ, ಕೂಡಲ ಸಂಗಮ ದೇವಾ ಓ ದೇವಾ, ಕೂಡಲ ಸಂಗಮ ದೇವಾ ಓ ದೇವಾ. ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ ಅನ್ನದೊಳಗೊಂದ ಗುಳ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆತರೆಗಳಿಗಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆತರೆಗಳಿಗಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ, ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಓ ಚನ್ನ ಮಲ್ಲಿಕಾರ್ಜುನ ದೇವಾ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ, ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ.
ತುಂಬಾ ಚೆನ್ನಾಗಿ ಹೇಳುತ್ತೆ. ಇದನ್ನ ಜೀವನದಲ್ಲಿ ಅನ್ವಯ ಮಾಡ್ಕೋಬೇಕು. ಹೇಗೆ? ಹ್ಮ್ ಲೋಕದಲ್ಲಿ ಹುಟ್ಟಿದ ಮೇಲೆ ಏನ್ ಬರುತ್ತೆ?
ಕೋಪ ಬರಬಾರ್ದು,
ಹಾ, ಕೋಪ ಮಾಡ್ಕೋಬಾರ್ದು.
ಅದು ಅರ್ಥನೇ ಟಾಪಿಕ್ ತಿಳ್ಸ್ಕೊ,
ತಡ್ಕೋಬೇಕು ಅದನ್ನು.
ಸ್ತುತಿ ನಿಂದನೆಗಳು ಇದ್ದೇ ಇರುತ್ತೆ ಅಲ್ವಾ? ಆ ಸ್ತುತಿ ನಿಂದನೆಗಳಿಗೆ ಏನ್ ಮಾಡಬಾರ್ದು?
ಅದು ಇದು ಮಾಡಬಾರ್ದು.
ತಲೆ ಕೆಡಿಸ್ಕೊಳ್ಳದೆ ಸಮಾಧಾನಿ ಆಗಿರಬೇಕು.
ಧೈರ್ಯವಾಗಿ ಇರಿಸ್ಬೇಕು ಅಷ್ಟೇ.
ತೃತೀಯ ಸಮಾಧಾನಿಯಾಗಿದ್ದಾಗ ನಾವು ಬೆಳೆಯೋದು ಸಾಧ್ಯ.
ಇಬ್ಬರು ಮೂವರು ಒಟ್ಟಿಗೆ ಇರಬೇಕು.
ಹ್ಮ್ ಮನೆ ಮನೆಗಳಿಗೆ ಮನ ಮನಗಳಿಗೆ ವಚನ ಸಂದೇಶದಲ್ಲಿ ನಮ್ಮ ಮನೆಯವರಾದಂತಹ ಶರಣರಾದ ಶ್ರೀ ಬಸವಣ್ಣನವರು ಕೂಡ ಒಂದು ವಚನ ಗಾಯನವನ್ನ ಹಾಡಲಿದ್ದಾರೆ.
ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಆ ಉಳ್ಳವರು ಶಿವಾಲಯವ ಮಾಡುವರು, ನಾಯೇನ ಮಾಡಲಿ ಬಡವನಯ್ಯ ತಂದೆ, ಉಳ್ಳವರು ಶಿವಾಲಯವ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ವನ್ನ ಕಲಶವಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ವನ್ನ ಕಲಶವಯ್ಯ. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಕೂಡಲ ಸಂಗಮ ದೇವನಿ ಕೇಳಯ್ಯ, ಕೂಡಲ ಸಂಗಮ ದೇವಾನಿ ಕೇಳಯ್ಯ. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಉಳ್ಳವರು ಶಿವಾಲಯವ ಮಾಡುವರು. ನಾಯೇನ ಮಾಡಲಿ ಬಡವನಯ್ಯ ತಂದೆ, ಉಳ್ಳವರು ಶಿವಾಲಯವ ಮಾಡುವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣಾರ್ಥಿಗಳು ಅಣ್ಣವರೇ, ತುಂಬಾ ಮೈ ರೋಮಾಂಚನ ಆಗ್ತೈತೆ ನಿಮ್ಮ ಗಾಯನವನ್ನ ಕೇಳ್ತಾ ಇದ್ದೆ.
ಶರಣಾರ್ಥಿ. ನಾನು
ಯಾಕಂದ್ರೆ ವಚನಗಳನ್ನ ಹೇಳೋದೇ ಬೇರೆ, ಅದನ್ನ ಅನುಭವಿಸಿ ಹೇಳಿದಾಗ ಇಂತಹ ಒಂದು ರೋಮಾಂಚನ ಅನುಭವ ಆಗುತ್ತೆ. ಶರಣರಾದ ಬಸವಣ್ಣವರ ಮನೆಯಲ್ಲಿ ನಡೆದಂತಹ ವಚನ ಗಾಯನವನ್ನ ಕೇಳಿ ನಮ್ಮ ಪಕ್ಕದ ಮನೆಯ ಮನ್ವಿತ್ ಕೂಡ ಆ ಓಡಿ ಬಂದಿರುವಂತಹ ಮನ್ವಿತ್ ನಿಜವಾಗ್ಲೂ ಕೂಡ ಒಂದ್ ರೀತಿ ಬಸವ ಪ್ರೇರಣೆ. ವಚನ ಸಾಹಿತ್ಯ ಅನ್ನೋದೇ ಹಾಗೆ, ಒಬ್ಬರಿಂದ ಒಬ್ಬರಿಗೆ ಪ್ರೇರಣೆ ಉಂಟಾಗಿ ಇಡೀ ಪರಿಸರವೇ ವಚನಮಯ ಆಗುತ್ತೆ. ಮನ್ವಿತ್ ಕೂಡ ಒಂದು ವಚನ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ, ಹೇಳಪ್ಪ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು,
ನೀನಲ್ಲ
ನೀನಲ್ಲದೆ ಮತ್ತಾರು ಇಲ್ಲಯ್ಯ,
ನೀನಲ್ಲದೆ ಮತ್ತಾದರೆ ಮತ್ತಾದೆ ಇಲ್ಲಯ್ಯ.
ಕೂಡಲ ಸಂಗ
ಕೂಡಲ ಸಂಗಮ ದೇವ.
ಅಲ್ಲ.
ಹಾಲಲ್ಲದ್ದು ನೀರಲ್ಲದ್ದು.
ಹಾಲಲ್ಲದ್ದು ನೀರಲ್ಲದ್ದು.
ಬಸವಣ್ಣವರ ಸುಪುತ್ರಿಯವರಾದಂತಹ ಶರಣೆ ಸುಮಾ ಅವರು ಅಕ್ಕ ಅವರು ಕೂಡ ಒಂದು ವಚನ ಗಾಯನವನ್ನ ಹೇಳ್ತಾರೆ.
ಕಾಲಲ್ಲಿ ಕಟ್ಟಿದ ಗುಂಡು, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಸುತ್ತಿದ ಬೆಂಡು, ಕೊರಳಲ್ಲಿ ಸುತ್ತಿದ ಬೆಂಡು, ತೇಲಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ತೇಲಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ಇಂತಪ್ಪ ಸಂಸಾರ ಸರದಿಯ ದಾಟಿಸಿ ಕಾಯೋ ಕಾಲಾಂತಕನೇ, ಇಂತಪ್ಪ ಸಂಸಾರ ಸರದಿಯ ದಾಟಿಸಿ ಕಾಯೋ ಕಾಲಾಂತಕನೇ, ಕೂಡಲ ಸಂಗಮ ದೇವ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಸುತ್ತಿದ ಬೆಂಡು, ಕಾಲಲ್ಲಿ ಕಟ್ಟಿದ ಗುಂಡು.
ಶರಣಾರ್ಥಿಗಳಾಗ ಅಮ್ಮ ಆಡ್ತಾರ. ನಮ್ಮ ಬಸವಣ್ಣ ಅವರ ಶ್ರೀಮತಿ ಅವರಾದಂತಹ ಶರಣೆ ಜಯಮ್ಮ ಅವರು ಕೂಡ ವಚನ ಗಾಯನ ಹಾಡ್ತಾ ಇದ್ದಾರೆ. ಇವತ್ತು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಒಬ್ಬ ಒಂದೊಂದು ಮನೆಯಲ್ಲಿ ಒಬ್ರು ವಚನ ಗಾಯನ ಮಾಡೋದು ಅಥವಾ ವಚನ ಹೇಳೋರು ಸಿಗೋದು ಕಡಿಮೆ. ಆದ್ರೆ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ವಚನ ಹೇಳ್ತಾ ಇದ್ದೀರಲ್ಲ, ನಮ್ಗೆ ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಮನೆಗೂ ಬಂದದ್ದು ಕೂಡ ನಮಗೆ ಸಾರ್ಥಕ ಆಗ್ತಾ ಇದೆ ಅಂತ ಭಾವ ನಮಗೆ ಉಂಟಾಗ್ತಾ ಇದೆ. ಹಾಡಿಯಮ್ಮ.
ಎಚ್ಚರವಿರಬೇಕು ನಡೆನುಡಿಗಳಲ್ಲಿ, ಮಚ್ಚರವಿರಬೇಕು ಭವದ ಸಂಸಾರದಲ್ಲಿ, ಹುಚ್ಚನಂತಿರಬೇಕು ಜನರ ಕಣ್ಣಲ್ಲಿ, ಹುಚ್ಚನಂತಿರಬೇಕು ಜನರ ಕಣ್ಣಲ್ಲಿ, ಹಚ್ಚಬೇಕು ಮನವ ಲಿಂಗದಲ್ಲಿ, ಇಂತಪ್ಪ ಶರಣರು ಅಚ್ಚ ಶರಣ ನೋಡ ಅಖಂಡೇಶ್ವರ, ಎಚ್ಚರವಿರಬೇಕು ನಡೆನುಡಿಗಳಲ್ಲಿ.
ಧನ್ಯವಾದಗಳು. ಮನೆ ಮನೆಗೆ ಮನ ಮನಗಳಿಗೆ ವಚನ ಸಂದೇಶ ಕಾರ್ಯಕ್ರಮ ನಮ್ಮ ಶರಣ್ಯದಿಂದ ಇವತ್ತು ಆಲೂರಲ್ಲಿ ಹಮ್ಮಿಕೊಂಡಂಗಾಯ್ತು. ತುಂಬಾ ಖುಷಿಯಾಯಿತು ಅಣ್ಣವರೇ. ನೀವು ಕೂಡ ನಮ್ಮ ಮೈಸೂರಿಗೆ ಬನ್ನಿ, ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ಮನವಿ ಮಾಡಿಕೊಳ್ತಾ ನಿಮಗೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಇಂದ ಒಂದು ಬಸವಣ್ಣವರ ಪೋಸ್ಟರ್ ಕೊಡ್ತಾ ಇದ್ದೇವೆ.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವ.
ಶರಣು ವಿಶ್ವ ವಿಶ್ವವಚನ ಫೌಂಡೇಶನ್ ಅವರಿಂದ ಇವತ್ತು ನಮಗೆ ಸಾರ್ಥಕವಾದ ದಿನ ಅಂತ ಅನ್ಸುತ್ತೆ. ನಾವು ತುಂಬಾ ಪುಣ್ಯ ಮಾಡಿದ್ವಿ ಅದೆಲ್ಲ ಕೇಳಕ್ಕೆ, ನೋಡಕ್ಕೆ.
ಹ್ಮ್.
ಧನ್ಯವಾದಗಳು.
ಶ್ರೀಯುತ ವಚನ ಕುಮಾರಸ್ವಾಮಿ ಮತ್ತು ಅವರ ಸಹಪಾಠಿಗಳಾದವರು ಲಿಂಗಣ್ಣವರು ನಮ್ಮ ಜೊತೆ ಇವತ್ತು ಬೆರೆತು ಬಸವ ತತ್ವ ಪ್ರಚಾರ ಮತ್ತು ಮನೆ ಮನೆಗೆ ಏನು ಒಂದು ಸಂದೇಶನ ಕಳಿಸೋಕೆ ಅವರು ತಮ್ಮ ಅಗಾಧವಾದ ಕೆಲಸ ಪಾಂಡಿತ್ಯಗಳನ್ನೆಲ್ಲ ಬಿಟ್ಟು ನಮ್ಮನೆಗೆ ಬಂದು ಇವತ್ತು ವಚನ ವಚನ ಸಂಸ್ಕೃತಿನ ಬೆಳೆಸಬೇಕು ಅನ್ನೋ ಒಂದು ನಿಘಂಟು ದಾರಿಲಿ ನಮಗೆಲ್ಲ ಆಶೀರ್ವಾದ ಮಾಡಿ ಈ ಒಂದು ವಿಶ್ವ ಗುರು ಬಸವಣ್ಣನವರ ಫೋಟೋ ಮತ್ತು ಕ್ಯಾಲೆಂಡರು ಜೊತೆಗೆ ಅವರಿಗೆ ಪುಸ್ತಕಗಳನ್ನು ಕೊಟ್ಟು ನಮ್ಮನ್ನ ಇನ್ನೂ ಬಸವ ತತ್ವಕ್ಕೆ ಪ್ರಚಾರ ಆಗಬೇಕು ಅನ್ನೋ ಒಂದು ದೃಢ ನಿರ್ಧಾರವನ್ನು ಎಲ್ಲರ ಮನಸ್ಸು ಅಳವಡಿಸ್ತಾ ಇದ್ದಾರೆ.
ಲಿಂಗಣ್ಣವರು.
ಇವರು ಪ್ರತಿ ಮನೆ ಮನೆಗೆ ಹೋಗಿ ಅವರ ಸಂದೇಶವನ್ನು ಸಾರ್ತಾ ಇರೋದು ನಮ್ಮೆಲ್ಲರಿಗೂ ಬಹಳ ಒಳ್ಳೆಯ ಒಂದು ಸುದಿನ. ನಾವು ಅವ್ರಿಗೆ ಆಭಾರಿಯಾಗಿರ್ತೀವಿ.
ಬಸವಣ್ಣವ್ರನ್ನೇ ನೋಡಿದಾಗ ಆಯ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓ
ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು.
ಅಣ್ಣನೇ ಮತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾವರು ಮಂದಾರಗಿರಿ ಮಯನಕ್ಕೂ ಬಸವಣ್ಣನೇ ದೇವರು, ನಾಗಾರ್ಜುನ ದೇವ
ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ.
ಜೈ.
ಸಕಲ ಶರಣ ಸಂತತೋಂ ಕಿ ಜೈ. ಶರಣು ಶರಣಾರ್ಥಿ. ನಿಮಗೆ ನಿಮ್ಮ ಮನೆಯವರಿಗೆ ಆಯಸ್ಸು, ಆರೋಗ್ಯ, ಸಂತೃಪ್ತಿ, ಸಮೃದ್ಧಿಯಾಗಿ ಇನ್ನೂ ಬಸವ ತತ್ವವನ್ನು ಆಚರಣೆ ಮಾಡುವಂತಹ ಶಕ್ತಿಯನ್ನ ಆ ಬಸವಾದಿ ಪ್ರಮತ್ರ ಕರುಣಿಸ್ಲಿ ಅನ್ನೋರು ಶರಣಾರ್ಥಿಗಳು.
ಶರಣು.